ಸೊ ನಾನು ಜಾಸ್ತಿ ಮಾತಾಡೋಲ್ಲ, ಯಾಕೆ ಅಂದರೆ ನೀವೆಲ್ಲ ಈ ಥರ ಸನ್ಮಾನ ಮಾಡಿಬಿಟ್ಟು ಮಾತಾಡಿದರೆ ಕಷ್ಟ ಆಗುತ್ತೆ. ಈಗ ವಿಷ್ಣು ಬಗ್ಗೆ ಮಾತಾಡ್ತಾ ದಿಲಾವರ್ ಮಾತಾಡಿದಾರ, ಆ ಕಲಾವಿದ ಅನ್ನೋದನ್ನು ಸ್ವಲ್ಪ ವಿಸ್ತರಿಸಿ ಮೂರ್ನಾಲ್ಕು ಮಾತಾಡ್ಬೋದು ಅಂತ ಕಾಣಿಸುತ್ತೆ. ಒಂದು, ನೀವು ಕ್ಷಮಿಸ್ಬೇಕು, ನನಗೆ ಎರಡು ಹಲ್ಲು ಬಿದ್ದೋಗಿರೋದ್ರಿಂದ ಸ್ವಲ್ಪ ಮೊಫಲ್ ಆಗುತ್ತೆ. ಅದನ್ನು ನೀವು ಸರಿ ಮಾಡಿಸ್ಕೊಂಡು ಜೋಡಿಸ್ಕೊಂಡು ಮಾತಾಡಿ. ಕಲಾವಿದ ಅಂದರೆ ಯಾರು ಅಂತ ಒಬ್ಬ ದೊಡ್ಡ ರೈಟರ್ ಜೇಮ್ಸ್ ಜಾಯ್ಸ್ ತನ್ನ ಪೋರ್ಟ್ರೇಟ್ ಆಫ್ ಯಂಗ್ ಆರ್ಟಿಸ್ಟ್ ಅನ್ನೋ ಒಂದು ಪುಸ್ತಕದಲ್ಲಿ ದಾಖಲು ಮಾಡ್ತಾನೆ. ಭಾಳ ಇಂಪಾರ್ಟೆಂಟ್ ಡಾಕ್ಯುಮೆಂಟ್. ಅದರಲ್ಲೇನು ಹೇಳ್ತಾನೆ ಅವನು ಅಂದರೆ, ಕಲಾವಿದನಾದವನಿಗೆ ಮೂರು ಗುಣ ಇರಬೇಕು ಅಂತ ಅದರಲ್ಲಿ ಪ್ರತಿಪಾದಿಸ್ತಾನೆ. ಆ ಜೇಮ್ಸ್ ಜಾಯ್ಸು ಇಂಗ್ಲೀಷಲ್ಲಿ ಮುಖ್ಯ ಯಾಕೆ ಅಂತಂದರೆ, ಅದುವರೆಗೂ ಇದ್ದ ಬರವಣಿಗೆಯ ಸ್ಟೈಲನ್ನು, ಶೈಲಿಯನ್ನು, ಬರವಣಿಗೆಯ ರೀತಿಯನ್ನು ಭಾಳಷ್ಟು ಬದಲಾಯಿಸ್ತಾರೆ. ಟಿ.ಎಸ್. ಎಲಿಯಟ್ಗಿನ್ನ ಬೇರೆ ರೀತಿಯ ನೋಡುವ ಕ್ರಮವನ್ನು ಒಂದನ್ನು ಹುಟ್ಟಾಕ್ತಾನೆ ಯುರೋಪಲ್ಲಿ. ನಂತರ ಅದು ಭಾಳ ದೊಡ್ಡ ಮಾರ್ಕ್ವಿಸ್ ತನಕ ಹೋಗುತ್ತೆ. ಅದಿರಲಿ, ಆ ಪುಸ್ತಕದಲ್ಲಿ ಅವನು ಕಲಾವಿದ ಅಂದರೆ ಏನು ಅಂತ ಒಂದು ಕಡೆ ಕೋಟ್ ಮಾಡ್ತಾನೆ. ಕಲಾವಿದನಾದವನಿಗೆ ಮೂರು ಗುಣ ಇರ್ಬೇಕು. ಒಂದು silence, exile and cunning. Cunning ಅಂದರೆ ಮೋಸ ಅಲ್ಲ, ಉಪಾಯ ಅಂತ. ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂಡ್ರೆ ಅದು ಉಪಾಯ. ಮೌನವಾಗಿದ್ದು ಸಾಧಿಸೋದು ಕಲಾವಿದನ ಪ್ರಮುಖ ಲಕ್ಷಣ. ಅವನು ಆಗಾಗ್ಗೆ ಅವನು ಅಜ್ಞಾತವಾಸಕ್ಕೆ ಹೋಗ್ತಾ ಇರ್ತಾನೆ. ಇದು ಕವಿಗಳಿಗೂ ರೈಟರ್ಗಳಿಗೂ ಕೂಡ ಅಪ್ಲೈ ಆಗ್ತದೆ. ಇನ್ನೊಂದು ಕನ್ನಿಂಗ್ ಅಂದರೆ ಉಪಾಯಗಳನ್ನು ಸೃಷ್ಟಿಸ್ಕೊಳ್ಳೋದು ಹೇಗೆ. ಅದಕ್ಕೆ ಅದನ್ನು ಹೈಡಿಂಗ್ ಪ್ಲೇಸ್ ಅಂತ ಕರೀತಾರೆ. ಅಂದರೆ ಅಡಗುವ ತಾಣಗಳು ಯಾವುವು? ಈ ಹೈಡಿಂಗ್ ಪ್ಲೇಸ್ ಅಂದರೆ this is also one kind of hiding place. ನೀವೆಲ್ಲ ಸೇರಿ ಒಂದು ಜಾಗವನ್ನು ರೂಪಿಸ್ಕೊತಿರಲ್ಲ, ಒಂದು ತಾಣವನ್ನು ರೂಪಿಸ್ಕೊತಿರಲ್ಲ, ನಿಮ್ಮ ಎಕ್ಸ್ಪ್ರೆಷನ್ನಿಗೆ ಬೇಕಾದಂಥ ಒಂದು ಜಾಗ, ಸ್ಪೇಸ್ ಅನ್ನೋದು ಆ ಗುಣಗಳು ಸಾಂಸ್ಕೃತಿಕವಾಗಿ ವ್ಯವಹರಿಸೋರಿಗೆ ತುಂಬ ಇರಬೇಕಾಗ್ತದೆ ಅಂತ ಆ ಪುಸ್ತಕದಲ್ಲಿ ಅವನು ಹೈಡಿಂಗ್ ಪ್ಲೇಸು ಹೇಳ್ತಾನೆ, ಹಾಗೆಯೇ ಮೂರು ಗುಣಗಳನ್ನು ಹೇಳ್ತಾನೆ. ಅದಕ್ಕೆ ರೈಟರ್ಗೆ ಯಾಕೆ ಆ ಥರದ ಗುಣಗಳು ಇರಬೇಕು ಅಂತಂದರೆ, ಅವನು ಜನರಲ್ಲಿ ಇರೋದ್ರಿಂದ, ಜನರ ಜೊತೆ ಸಂಬಂಧ ಏರ್ಪಡಿಸ್ಕೊಳ್ಳೋದ್ರಿಂದ ಆ ಅಂಶಗಳೆಲ್ಲ ಘನೀಕರಿಸಿ ಒಂದು ಕೃತಿ ಒಳಗಡೆ ಬರ್ತದೆ. ಅದು ಗಂಗಾಧರಯ್ಯನ ಕೃತಿಲೂ ಬರ್ಬೋದು, ಸತೀಶ್ ಮಾಡುವ ನಾಟಕದಲ್ಲಿ ಬರ್ಬೋದು, ನಮ್ಮ ಬೆಳಗೆರೆಯವರ ನಾಟಕದಲ್ಲೂ ಬರ್ಬೋದು. ಸೊ ತಿಪಟೂರು ಯಾಕೆ ಭಾಳ ಮುಖ್ಯ ಅಂದರೆ, ನಾನು ತಿಪಟೂರಿನವನು. ನನಗೆ ಮೂರು ಜಾಗ ಕರ್ನಾಟಕದಲ್ಲಿ ಇದೆ. ಒಂದು ಜಾಗ ಅದರಲ್ಲಿ ಮೊದಲು ತಿಪಟೂರು. ಯಾಕೆಂದರೆ ನಾನು ಓಡಾಡಿದ ಬೀದಿಗಳು, ಮನೆಗಳು, ಬಸ್ ಸ್ಟ್ಯಾಂಡಿಂದ ಹಿಡಿದು ಎಲ್ಲ ಜಾಗಗಳು ನನ್ನ ಜಾಗ, ನನ್ನ ರೂಪಿಸಿದಂಥ ಜಾಗ, ನನ್ನ ಸೆನ್ಸಿಬಿಲಿಟೀಸ್ನ ರೂಪಿಸಿದಂಥ ಜಾಗ. ನಾನು ಬೆಳಗೆರೆ ಅಂತೂ ಆ ಗೋವಿಂದಪುರ ಸರ್ಕಲಲ್ಲಿ ಪದ್ಯಗಳನ್ನು ಓಡ್ಕೊಂಡು, ಮಾತಾಡ್ಕೊಂಡು, ಓದ್ಕೊಂಡು, ಜಗಳಾಡ್ಕೊಂಡು, ಅಡಿಗರ ಪದ್ಯಗಳನ್ನು ವಿಶೇಷವಾಗಿ ಜಗಳಾಡಿ ಓದಿ, ರಾಮನವಮಿಯ ದಿವಸ ಪದ್ಯಗಳನ್ನೆಲ್ಲ ಓದಿ, ಅವಾಗೊಂಥರ ಹುಚ್ಚು ಪದ್ಯಗಳನ್ನ ಓದೋದು, ಕಥೆಗಳನ್ನ ಓದೋದು, ನಾಟಕಗಳನ್ನು. ಸೊ ಅಲ್ಲಿ ಬೆಳೆದಿತ್ತು ಒಂದು. ಇನ್ನೊಂದು ಮಾತನ್ನು ನಾನು ಹೇಳಬೇಕೇನೆಂದರೆ, ಬೀದಿಗಳು ಯಾವಾಗಲೂ ಭಯವನ್ನು ಹುಟ್ಟಿಸಲ್ಲ, ಮನೆಗಳು ತುಂಬ ಭಯ ಹುಟ್ಟಿಸುತ್ತೆ. ಮನೆಯಲ್ಲಿ ಹೆಚ್ಚು ಭಯ ಆಗುತ್ತೆ, ಬೀದಿಗಳಲ್ಲಿ ನಾವು ಹೆಚ್ಚು ಸುಭದ್ರವಾಗಿರ್ತೀವಿ ಅನ್ನುವ ಮಾತನ್ನು ಹೇಳಿ, ನಾನು ಬೀದಿಯಿಂದ ಬಂದಂಥ ಹುಡುಗ. ಯಾಕೆ ಅಂದರೆ ನಾನು ತಿಪಟೂರು ಬಸ್ ಸ್ಟ್ಯಾಂಡಲ್ಲಿ ಪೇಪರ್ ಮಾಡ್ತಾಯಿದ್ದೆ. ಅಲ್ಲಿಂದ ಹಿಡಿದು ಈಗ ಬೇರೆ ಬೇರೆ ದೇಶದ, ಬೇರೆ ಬೇರೆ ರಾಜ್ಯದ ಬೀದಿಗಳಲ್ಲಿ ಓಡಾಡ್ಕೊಂಬಂದಿದ್ದೀನಿ. ಹಾಗಾಗಿ ತಿಪಟೂರಿನ ಬೀದಿ ಕೊಟ್ಟಂಥ ಸೃಜನಶೀಲತೆಯನ್ನು ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಇಟ್ಕೋತೀನಿ. This is my hiding place. Thank you.